ಮುದುಕಿ ಏನು ತಂತೆ ಬ ತಿನ್ಸಾಕ ನೋಡ್ರಿ, ಅರ್ಧ ಕೆ ಜಿ ಸುದಕ್ಕೆ ಗೊತ್ತವ್ರಿಗೆ. ಮೆಣಸಿಕಾಯಿ ತಂದು ಖಾರ ಅರಿದು ಯೋಗಿಯ ಮುಂದೆ ಇಟ್ಲು. ಯೋಗಿ ಇದ್ದವ ಮನೆಯೊಮ್ಮೆ ನೋಡಿದ, ಆ ಮುದುಕಿ ಮನಸ್ಸೊಮ್ಮೆ ನೋಡಿದ. ಇರದಾಗೂ ಮೆಣಸಿಕಾಯಿ ತಿನ್ಸಲ, ಇದ್ದಾಗೂ ಮೆಣಸಿಕಾಯಿ ತಿನ್ಸಕತ್ತಾಳ. ಇರ್ಲಿ ಇರ್ಲಿ ಮುದುಕಿ, ಇದನ್ನ ಬಿಟ್ಟು ಮನೆ ಒಳಗೆ ಮತ್ತೊಂದಿಲ್ಲ ಏನು? ಇಲ್ಲಪ್ಪ, ನೀ ಕೊಟ್ಟದ ನಿನಗೆ ತಿನ್ನಿಸೋದಲ್ಲ. ನೋಡ್ರಿ ಮುದುಕಿ ಧ್ವನಿ ಹೆಂಗಿತ್ತು ಮೊದಲು, ಹೆಂಗಿತ್ತು, ಈಗ ಹೆಂಗಾಗ್ಯದ. ನೀ ಕೊಟ್ಟದ ನಿನಗೆ ತಿನ್ನಿಸೋದಲ್ಲ ಅಂತಂದಾಗ ಯೋಗಿ ಅಂದ, ಆಯ್ತು ಶಿವನ ಪ್ರಸಾದ, ಉಂಡು ಉಳಿಸದೆ ಕೊಂಡು ಮರಳದೆ ತುಂತೂರು ಧ್ರುವಗೊಂದು ಹನಿಯಾರದೆ ಅನ್ನೋ ವಿಚಾರವನ್ನು ಇಟ್ಟುಕೊಂಡು ಯೋಗಿ ಆ ಪದಾರ್ಥವನ್ನು, ಆ ಮೆಣಸಿಕಾಯಿ ಇಷ್ಟು ಮಿದ್ದೆ ಹತ್ರ ಅದು ಇಷ್ಟು ಮಿದ್ದಿ, ಮೂರು ಮಿದ್ದೆ ಅದು, ಇಷ್ಟು ಮೂರು ಮಿದ್ದಿಯನ್ನು ತೆಗೆದುಕೊಂಡು ಬಾಯಿ ಒಳಗೆ ಹಾಕಿ ತಿಂದು ನೀರು ಕೊಡುವು ಅಂದ. ಮುದುಕಿ ಬಂಗಾರದ ತೆಂಬಿಗೆಗಳು ಮನೆಯೊಳಗಿದ್ದರೂ ಸಹಿತ ಮುದುಕಿ ಎದರಾಗ ನೀರು ತಂದು ಕೊಡಿತು ಅಂದ್ರೆ ಯವ್ವ ಮಣ್ಣಿನ ಮಡಿಕೆಯೊಳಗೆ ನೀರು ತಂದು ಕೊಟ್ಲು. ನೀರು ಕುಡ್ದ, ಇನ್ನಷ್ಟು ಕುಡ್ದ, ಮತ್ತಷ್ಟು ಕುಡ್ದ, ಮಗದಷ್ಟು ಕುಡ್ದ, ಕುಡ್ದ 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 ಕುಡ್ದ. ಅವಾಗ ಹೇಳ್ದ, ಏ ಮುದುಕಿ, ಹುಟ್ಟಿ ಮೂವತ್ತು ಏಳು ವರ್ಷ ಆತು, ಹುಟ್ಟಿ ಮೂವತ್ತೇಳು ವರ್ಷ ಆತು, ಇಂತಹ ಊಟ ನನ್ನ ಜನ್ಮದಾಗ ಉಂಡಿಲ್ಲ, ಇಂತಹ ಪ್ರಸಾದ ನನ್ನ ಜನ್ಮದಾಗ ತಿಂದಿಲ್ಲ, ಇವತ್ತು ಹೊಟ್ಟಿ ಉರ್ದಂಗ ನಂದು ಯಾವತ್ತು ಉರಿದಿಲ್ಲ ಮುದುಕಿ, ನನ್ನ ಹೊಟ್ಟಿ ಉರ್ದತ್ತಿ ಅಂದ ಬಳಕ, ಈ ನಾಗಲಿಂಗನ ಹೊಟ್ಟಿ ಉರ್ದತ್ತಿ ಅಂದ ಬಳಕ ನಿನ್ನ ಮನೆನ ಉರಿದು ಹೋಗ್ಲಿ ಮುದುಕಿ ಅಂತ ಹೇಳಿ ಯೋಗಿ ಶಾಪ ಕೊಟ್ಟ. ನನ್ನ ಹೊಟ್ಟಿ ಉರಿದತ್ತಿ ಅಂದ ಬಳಕ ನಿನ್ನ ಮನೆ ಉರಿದು ಹೋಗ್ಲಿ ಅಂದ. ಹೀಗಂದು ನಾಲ್ಕು ಹೆಜ್ಜೆ ನಡೆದಿದ್ದ ಯವ್ವ, ನಾಲ್ಕು ಹೆಜ್ಜೆ ಸಾಗಿದ್ದ. ಸಾಗಿ ಅವ ಹೋಗಿದ್ದ. ಮುದುಕಿದ್ದದ್ದು ಕಾರಾರಿ ಕಲ್ಲು ತರಬೇಕು ಅಂತೇಳಿ ಹೊರಗೆ ಹೋದ್ಲು. ಖಾರ ಅರಿಯುವ ಕಲ್ಲು ತರಬೇಕು ಅಂತ ಹೊರಗೆ ಹೋದಳು. ಹೊರಗೆ ಹೋಗಿದ್ದ ಮುದುಕಿ ವಾಪಸ್ ತಿರುಗಿ ನೋಡ್ತಾಳ. ತಿರುಗಿ ನೋಡಿದ್ರ ಅಲ್ಲಿ ಮನಿ ಇದ್ದಿದ್ದಿಲ್ಲ, ಬರೇ ಬೂದಿ ಇತ್ತು, ಬೂದಿ ಇತ್ತು, ಬೂದಿ ಇತ್ತು ಅನ್ನತಕ್ಕಂಥದ್ದು ನೀವು ತಿಳ್ಕೊಳ್ಬೇಕು. ಅಂದ್ರೆ ಏನು ಉರಿದು ಹೋಗಿತ್ತು? ಅವ ಏನು ಕೊಟ್ಟಿದ್ದಲ್ಲ ಅದು ಉರಿದು ಹೋಗಿತ್ತು. ಇದರ ಅರ್ಥ ತಿಳ್ಕೊಳ್ಬೇಕು. ಬೆಂಕಿ ಹತ್ತಿ ದಗ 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 ಅಂತ ಹೇಳಿ ಬೆಂಕಿ ಹತ್ತಿ ಉರಿದು ಹೋಗಿತ್ತು. ಭಗವಂತ ಕೊಟ್ಟ ಕಾಲಕ್ಕೆ ಅವನಿಗೆ ನಾವು ಕೊಡದೆ ಹಂಗೆ ಮುಚ್ಚಿಟ್ಟು ಮರೆಯಿಟ್ಟು ಹೋದಿವಪ್ಪ ಅಂದ್ರೆ ಒಮ್ಮೆ ಅವನು ಕೊಡ್ತಕ್ಕಂಥ ಬಹುಮಾನಕ್ಕೆ ನಾವು ಪಾತ್ರರಾಗಬೇಕಾಗ್ತದೆ. ಒಮ್ಮೆ ಅವ ತಿರುಗಿಸಿ ಕೊಟ್ಟ ಅಂತಂದ್ರೆ ಅವಾಗ ನಮ್ಮ ಹತ್ತಕ್ಕೇನೂ ಇರೋದಿಲ್ಲ.
ಇರುವಾಗ ಕೊಡಬೇಕು, ಕೊಡುವುದೊಂದು ಆಚಾರ, ಅದನ್ನು ಅರಿತು ಮಾಡಬೇಕು. ಒಂದು ಊರಾಗ ಇಬ್ರು ಇದ್ರತ್ರಿ ಗಂಡ ಹೆಂಡತಿ, ಭಾಳ ಚಲೋ ಇದ್ರತ್ತ ಅವ್ರು. ಹೆಂಗೆ ಚಲೋ ಇದ್ರತ್ ಗೊತ್ತೇನ್ರಿ? ಪಾವು ಕಿಲೋ ಎಣ್ಣೆ ತಂದ್ರ ಮೂರು ವರ್ಷ ಮಾಡ್ತಿದ್ರತ್ತ ಅವ್ರು. ಏನ್ರಿ ಬಾ, ಪಾವು ಕಿಲೋ ಎಣ್ಣೆ ತಂದ್ರ ಮೂರು ವರ್ಷ ಮಾಡವ್ರತ್ತ. ಮತ್ತು ಒಂದು ಕಿಲೋದು ತಂದ್ರೆ ಮುಗ್ದ ಹೊತ್ತು ನೀವು ಕೇಳಕ್ಕೆ ಹೋಗ್ಬೇಡ್ರಿ, ಆರಾರು ವರ್ಷ ಒಂಬತ್ತು ವರ್ಷ ಆಗ್ತಿತ್ತು ಅದು. ಹೆಂಗಂದ್ರೆ ಎಷ್ಟು ಕೆಟ್ಟಿದ್ರಂದ್ರೆ ಇವ ತಮ್ಮ, ಎಷ್ಟು ಕೆಟ್ಟಿದ್ರಂದ್ರೆ ಒಂದು ದಿವಸ ಆಕಿ ಹದಿನೇಳು ವರ್ಷ ಆತ ಮನ್ಯಾಗ ತುಪ್ಪ ತೆಗೆದಿಟ್ಟಿದ್ಲತ್ರಿ. ಹದಿನೇಳು ವರ್ಷ ಆತ. ಎಷ್ಟು ವರ್ಷ ರೀ? ಹದಿನೇಳು ವರ್ಷ ಆತ ಮನ್ಯಾಗ ತುಪ್ಪ ಇತ್ತತ್ತ. ಆ ತುಪ್ಪದಾಗ ಒಂದು ಹಲ್ಲಿ ಬಿದ್ದಿತ್ತತ್ತ. ಹಲ್ಲಿ ಅದು ಹಲ್ಲಿ ಏನಾಗಿತ್ತು, ಮುಂಜಾನೆ ನೆನಗುಡ್ದು ಹಿಂಗ ಉಮ್ ಆಗಿತ್ತ ಎಲ್ಲ ಆಕತ್ತಿತ್ತು. ಈಕೆ ಓಡ್ಕೋತ ಗಂಡನ ತಕ್ಕ ರೀ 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 ಏನ್ ಅಂದತ್ತ, ಹಲ್ ಹಲ್ಲಿ ಬಿದ್ದ ತುಪ್ಪದಾಗ ಹಲ್ಲಿ. ಏನು ನಮ್ಮಪ್ಪ ನಮಗ ಕೊಟ್ಟು ಹೋದ ಬರ್ನ್ಯಾಗ ಹಲ್ಲಿ ಬಿತ್ತೇನು? ಹ್ಞೂ ಬಿದ್ದತ್ರಿ. ಹಲ್ಲಿ ಹೊರಗೆ ಹೋಗಿಲ್ರಿ, ಹೆಂಗೆ ಮಾಡ್ಲಿ ಅಂತ ಕೇಳಿದ್ರು. ಚಿಂತೆ ಮಾಡಬೇಡ ನಾವು, ಚಿಂತೆ ಮಾಡ, ಏನು ಮಾಡೋದು, ತಗೊಂಡು ಬಾ ಇಲ್ಲ ನಾವು ರೀ, ಏನು ಮಾಡ್ತೀರಿ ನೀ, ತಗೊಂಡು ಬಾಲ ಇಲ್ಲಿ. ಹಿಂಗೆ ಮಾಡಿ ಹಲ್ಲಿ ಬಾಲ ಹಿಡಿದ ಮ್ಯಾಲ ಹತ್ತಿ ಸರ್ರ ಅಂತ ಎರ್ದತ್ತ. ಅಂದ್ರೆ ಹಲ್ಲಿನ ಹಲ್ಲಿ ಯಾಕೆ ಸಾಯ್ಲಿಲ್ಲ ಹೇಳ್ರಮ್ಮ? ಯಾಕೆ ಸಾಯ್ಲಿಲ್ಲ? ಅವ ಜೀವನ ಪೂರ್ತಿ ದಾನನ ಮಾಡಿದಿಲ್ಲ. ಅವ ಅವ್ನಿಗೆ ಅಷ್ಟು ಕೆಟ್ಟ ಶಕ್ತಿ ಬಂದ್ಬಿಟ್ಟಿತ್ತದು. ಅವ ಊರಾಗಿನ ಮಂದಿ ಎಲ್ಲ ಸೇರಿ ನಿಮ್ಮಂಥವ್ರೆಲ್ಲ ಸೇರಿ ಒಂದು ಹೆಸರಿಟ್ಟಿರ್ತಾವ, ಕೊಡದಪ್ಪ ಅಂತೇಳಿ. ಅವನ ಹೆಂಡತಿ ಹೆಸರು ಕೊಡದವ್ವ ಅಂತೇಳಿ. ಚಂದದಲ್ಲ ಹೆಸರು? ಹೆಸರೇನು? ಕೊಡದಪ್ಪ ಕೊಡದವ್ವ. ಹೆಂಗಿದ್ದಂದ್ರೆ ಇವ ಒಂದು ಉದ್ದಿನ ಕಡ್ಡಿ ಮೂರು ತಿಂಗಳು ಮಾಡ್ತಿದ್ದತ್ತವ. ಹ್ಞೂ ಹೆಂಗ ಮಾ ದೇವ್ರೇನು ಬೆಳಗಿತ್ತು ಹಚ್ಚು. ಅಯ್ಯೋ ಶಿವನ, ಮೂರು ತಿಂಗಳಾಗಬೇಕಾದ್ರೆ ಹೆಂಗೆ ಬೆಳಗ್ತಿರ್ಬೇಕು? ಹಿಂಗೆ ಹಚ್ಚ ಹಿಂಗೆ ಒಂದು ಸೆಕೆಂಡ್ ವೇಸ್ಟ್ ಆಗ್ತಾರ ಉದ್ದಿನ ಕಡ್ಡಿ ಹಾಳಾಗಿ ಬಿಡ್ತದೆ. ಅಂಥವ ದೇವ್ರ ಮುಂದೆ ಒಂದು ದಿವ್ಸ ಉದ್ದಿನ ಕಡ್ಡಿ ಹಚ್ಚಿದತ್ತ. ಹಚ್ಚಿಟ್ಟ ಎಲ್ಲೋ ತಿರ್ದಾಳಕ್ಕೋ ಮಾಲಿಂಪುರಕ್ಕೋ ಹೋಗೋದು ಬತ್ತತ್ತ ಅವಂಗ. ಆ ವಿಚಾರ ತಿರ್ದಾಳಕ್ಕೆ ಮಾಲಿಂಪುರಕ್ಕೆ ಹೋಗ್ಬೇಕು ಅಂತೇಳಿ ಇಲ್ಲೇ ಇಟ್ಟು ಹಂಗೆ ಹೋದತ್ರ ಅವ. ಹೋದತ್ತ ಹೋದತ್ತ ಅರ್ಧ ಹಾದಿ ಹೋಗಿದ್ದತ್ರಿ ನಡ್ಕೋತ. ಅರ್ಧ ಹಾದಿ ಹೋಗಿದ್ದತ್ತ. ಆಮೇಲೆ ಗೊತ್ತಾಗ್ತದೆ, ಉದ್ದಿನ ಕಡ್ಡಿ ಹಚ್ಚಿ ಅಯ್ಯಪ್ಪ ಮೂರು ತಿಂಗಳು ಉದಿ ಉದ್ದಿನ ಕಡ್ಡಿ ಒಂದೇ ದಿವ್ಸಕ್ಕೆ ಹೋತಲ್ಲ ಅಂತ ಹೇಳಿ ಹೆಂಗ ಹೋಗಿದ್ದಲ್ರಿ ಹಂಗ ಓಡ್ಕೋತ ಬಂದತ್ತ. ಧಕ್ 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 ಬುಸ್ ಬುಸ್ ತೇಕಲಾಗ್ತಿತ್ತು. ಬಂದು ಒಳಗೆ ನೋಡ್ತಾನ, ಆ ನಮ್ಮಪ್ಪ ಕಾಪಾಡಿದ, ಯಾರೋ ಉದ್ದಿನ ಕಡ್ಡಿ ಆಡಿಸಿ. ಶಿವ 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 ಉಳಿತು ಮೂರು ತಿಂಗಳು ಉರಿ ಉದ್ದಿನ ಕಡ್ಡಿ ಉಳಿತು. ಯಪ್ಪ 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 ಯಪ್ಪ. ಹೆಂಡ್ತಿ ಹೊರಗೆ ಬಂದಂತ ರೀ, ಯಾಕ್ರೆ ಹೆಂಗ್ಯಾಕೆ ಮಾಡ್ಕೊಳಕತ್ತೀರಿ? ಏನಿಲ್ಲ, ನಾ ಹೋಗ್ಬೇಕಾಗಿತ್ತು ಮಾಲಿಂಪುರಕ್ಕೆ, ಉದ್ದಿನ ಕಡ್ಡಿ ಹಚ್ಚಿ ಹೋಗಿದ್ನಿ, ನೀ ಆರಿಸಿ ಭಾಳ ಚಲೋ ಮಾಡಿದಿ, ಭಾಳ ಚಲೋ ಮಾಡಿದಿ, ನಿಂಗೆ ಪುಣ್ಯ ಹತ್ಲಿ ಅಂದತ್ತ. ಹೆಂಡತಿ ಕೇಳಿದ್ಲಂತ, ಹೆಂಗ ಬಂದ್ರಿ? ನಡ್ಕೋತ ಬನ್ನಿ. ನಡ್ಕೋತ ಬಂದ್ರೇನ? ಏನ್ರಿ ನಿಮ್ಮ ಬುದ್ಧಿಗೆ ದೈತಿಲ್ವ, ನಡ್ಕೋತ ಬಂದಿರ್ತೀರಿ, ಅದು ಕಾಲಾಗಿನ ಚಪ್ಪಲ್ ಸೌದಿಲ್ಲನ್ರಿ? ಅವನಿಗೆ ಕೆಟ್ಟ ಜಿಪ್ಪುಣಿದ್ಲತ್ರಿಕಿ, ಕಾಲಾಗಿನ ಚಪ್ಪಲ್ ಸೌದಿಲ್ಲ. ಏ ಹೇ ಅಂದತ್ತವ. ಮತ್ತೆ ಹೆಂಗ ಬಂದ್ರಿ ನೀವು? ಹುಚ್ಚಿ ಕಾಲಾಗಿನ ಚಪ್ಪಲ ಸವಿತಾವ ಅಂತ ಹೇಳಿ ಈಚೆ ಕಡೆ ಕಿಶಾಕೊಂದು ಈಚೆ ಕಡೆ ಕಿಶಾಕೊಂಡು ಹಾಕೊಂಡ್ಬಂದೆ ನೋಡಿಲ್ಲ. ಏನ್ ಮಾಡ್ಯಾನ್ರಿ? ಈಚೆ ಕಡೆ ಕಿಶಾಕೊಂದು ಈಚೆ ಕಡೆ ಕಿಶಾಕೊಂದು ಹೆಂಗ ಎಷ್ಟು ಜಿಪ್ಪುಣ್ರು ಇರ್ಬೇಕು ನೋಡ್ರಿ ಅವರು. ಅಬ್ಬ ಇವ್ರ ಮನೆಗೊಬ್ಬ ಭಿಕ್ಷೆ ಬೇಡಕ್ ಬಂದತ್ರಿ, ಅವನ ಹೆಸರು ಬಿಡದಪ್ಪ ಅಂತ ಹೇಳಿ. ಏನು ತಂಗಿ, ಏನು ಅವನ ಹೆಸರು? ಎಲ್ಲಪ್ಪ ಬಿಡದಪ್ಪ. ಹ್ಞೂ, ನನಗ ಮರ್ತಿದ್ ನೋಡಿ. ಬಿಡದಪ್ಪ ಬಂದ ಯಾರ ಮನೆಗೆ ಭಿಕ್ಷೆ ಬೇಡಕ? ಕೊಡದಪ್ಪ, ಕೊಡದವನ ಮನೆಗೆ. ಅವನು ಕೊಡ ತಗೊಂಡು ಬಂದಿರ್ತೀರಿ ಭಿಕ್ಷೆ ಬೇಡಕ. ಭವತಿ ಭಿಕ್ಷಾಂದೇಹಿ. ಆಕೆ ಅಂದ್ಲತ್ ಹೊರಗೆ ಬಂದು, ನಾಳೆ ಬರ್ರಿ. ಅವ ಒಂದತ್ತ ನಾಳೆ ಬರತ್ತಾರೋ, ಎಂಥದ್ರ ಮನಿ ಇರ್ಬೇಕಿದು. ಆತಂದತ್ತವ. ಅವನೊಂದು ನಿಯಮ ಇತ್ತತ್ರಿ, ಒಮ್ಮೆ ಒಂದು ಮನೆಗೆ ಸ್ಕೆಚ್ ಹಾಕಿರ ಮುಗಿದು ಹೋತ, ಆ ಮನ್ಯಾಗ ನೇರ ತಿಂದು ಹೋಗವ ಆತವ. ಇವ್ರದ್ದು ಹೆಂಗ ವಂಶ ಪಾರಂಪರ್ಯವಾಗಿ ಕಾಗಿಗೆ ಸಹಿತ ಮುಸ್ರಿ ಕೈಲೇ ಹೊಡೆದವ್ರು ಅಲ್ಲಿ ಅವರು, ಕಾ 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 ಮಾಡಿದವ್ರು. ಕೈಲೇ ಹೊಡೆದ್ರ ಮತ್ತೆ ಮುಸ್ರಿ ಬೀಳ್ತತ್ತಲ್ಲ, ಬಾಯಿಲೆ ಹೊಡೆದವ್ರು. ನಮ್ಮ ಹೋಗ್ರಿ. ಮತ್ತೆ ಮರುದಿವ್ಸ ಬಂದು ಭವತಿ ಭಿಕ್ಷಾಂದೇಹಿ. ಆಕೆ ಅಂದಳು, ನಾಳೆ ಬಾ. ಆಕೆ ನಾಳೆ ಬಾನ. ಇವನು ಭವತಿ ಭಿಕ್ಷಾಂದೇನು, ನಾಳೆ ಬಾ ನಾಳೆ ಬಾ ನಾಳೆ ಬಾ ನಾಳೆ ಬಾ. ಎಟ್ಟು ನಾಳೆ ಆಗಿದ್ದು ರೀ? ಮೂರು ವರ್ಷ ಮೂರು ತಿಂಗಳು ಒಂಬತ್ತು ದಿವಸ ನಾಳೆ ಆಗ್ಯಾವು. ಅವನು ಬಿಟ್ಟೇ ಇಲ್ಲ ಪುಣ್ಯಾತ್ಮ.
ಮೂರು ವರ್ಷ ಆತ ಅವ್ರ ಮನೆಗೆ ಹೋಗ್ಯಾನ. ಕಡಿಕು ಒಂಬತ್ತನೇ ದಿವಸ ಅಂದವ, ಇನ್ನು ನಾಳೆ ಸಾಕು, ಇವತ್ತು ಸ್ಟಾಪ್ ಅಂದವ. ಏನು ಸ್ಟಾಪ್? ನಿಮ್ಮ ಮನೆಗೆ ಬರಂಗಿಲ್ಲ ತಂದಿಲ್ಲವ. ಏನಂದೇವ? ನಿಮ್ಮ ಮನ್ಯಾಗಿಂದ ಒಯ್ತಿನಂದವ. ಆಕೆ ಅಂದಳು, ಅವ್ವಾ ನಮ್ಮ ಹೆಣ್ಣು ಕೊಳೆ ಗಂಟು ಬಿತ್ತ ಯವ್ವ ಇದು, ಎಲ್ಲಿದ್ ಹುಟ್ಟೈತೆ ಯವ್ವ ಇದು, ಹೆಂಗ ದೇವಿನ ಹಂಗೈತೆ ಯವ್ವ ಇದು. ಏನ್ ಮಾಡಿದ ನಾವು? ಬಾಗಲ ಬಾಗಿಲಿತ್ತಲ್ಲ, ಬಾಗಿಲಿಗೆ ಒಂದು ಬಡಗಿನ ಒಗದವ. ನೀವು ಕೊಟ್ರಿ ಉಳಿತೀರಿ, ಕೊಡ್ಲಿಕ್ಕಂದ್ರೆ ನಿಮ್ಗೆ ಬಿಡಂಗಿಲ್ಲ ಅಂದವ. ಇವರಂದ್ರು ನಮ್ಮ ವಂಶ ಪಾರಂಪರ್ಯವಾಗಿ ನಾವು ಉಳಿಸಿಕೊಂಡಿರುವ ಮಾನ ಅಭಿಮಾನಗಳು ಗೌರವಾದರಗಳು ಇವೆಲ್ಲವೂ ಕಳೆದು ಹೋಗ್ತಾವಲ್ಲ. ಆಕೆ ಅಂದಳು, ರೀ ಏನು ಮಾಡೋನು ರೀ, ಗಂಡ ಹೆಂಡತಿ ಗ್ರೂಪ್ ಡಿಸ್ಕಷನ್ ಚಾಲು ಆತು. ಏನು ಮಾಡೋದು? ಅವ ಅಂದ, ಇವ್ ಮಗುಗೇನು ಕೊಡೋದು ಬೇಡ ಇವಂಗ. ಆಕೆ ಅಂದಳು, ಏನು ಕೊಡಬಾರ್ದಾಗಿತ್ತಂದ್ರೆ ನಮ್ಮ ಮನ್ಯಾಗ ನಾವೇನು ಮಾಡಬಾರ್ದು, ಮಾಡಿದ್ರೆ ಕೊಡ್ಬೇಕಾಗತ್ತಲ್ಲ, ಹೌದಲ್ಲೇವ? ಟುಸ್ ಶಬ್ದ ಒಳಗೆ ಬಂದ ಬಿಡ್ತಾರೆ ಸಿಗದವ. ಮಾಡ್ಲಿಕ್ಕಂದ್ರ ಅವ್ರಂದ್ರು ಏನೂ ಮಾಡೋದು ಬೇಡ್ರಿ. ಅವಂದ ನಾನು ಹೊಟ್ಟೆ ಹಸ್ತತಿ ದಗದಕ್ಕೆ ಹೋಗವಂದ ಹೊಲಕ್ಕ, ಅಲ್ಲೇ ಹೇಳ್ರ ಬೇನ್ ತಪ್ಪಲ ಮೈನ್ ತಪ್ಪಲ ತಿಂದ್ಕೊಂಡು ಹೇ ನಡಿ ಅದ್ಲಾಕಿ ನಿನಗೇನು ಮಾಡಿ ಹಾಕೋದು. ಅವಂದ ಮತ್ತೆ ಹೆಂಗ ಮಧ್ಯಾಹ್ನ ಬರ್ರಿ ಚಲಪಕಿ ಹದಿನಾರು ವರ್ಷ ಹಿಂದಿನ ಅವಲಕ್ಕಿ ಅದಾವು, ಉಪ್ಪಿಟ್ಟು ಮಾಡಿಕೊಡ್ತು, ಅವಲಕ್ಕಿ ಮಾಡಿಕೊಡ್ತನು. ಎಷ್ಟು ವರ್ಷ ಹಿಂದಿನೂ ರೀ ಅವಲಕ್ಕಿ ಮಾಡಿಕೊಡ್ತು. ಅವ ಒಂದು ಅವ್ವ ನನ್ನ ಹೆಂಡತಿ ಅವಲಕ್ಕಿ ಮಾಡ್ತಾಳ ಖುಷಿಯಾಗಿ ಅವ ಹಾತ್ ಹತ್ತಾತು ಸರಿವಲ, ಹನ್ನೊಂದಾತು ಸರಿವಲ, ಹನ್ನೆರಡಾತು ಸರಿವಲ. ಕಡೆ ಹಾ ಅನಾವ ಒಂದು ತಾಸಿಗೊಮ್ಮೆ ಹೊರಗೆ ಬಂದು ನೋಡಕ್ಕೆ ಅವ್ವ ಏನೋ ಐತದ ಇದ್ರತಿ ಏನೋ ಒಂದಾತು, ಎರಡಾತು, ಮೂರಾತು, ನಾಲ್ಕಾತು, ಐದಾತು, ಆರಾತು. ಅದು ಬತ್ರಿ ಗಂಡ ಪ್ರಾಣಿ ಮುಖ ಕೆಂಪಾಗಿತ್ತದು, ಕೆಂಜುಟಿಗಳ ಕಡೆದಂಗ ಕೆಂಪಾಗಿತ್ತು. ಹಸದಿತ್ರಿ, ಹಸದ್ರಿ ಏನಾಗ್ತದೆ? ಎಡ್ ತಿಂದಿತ್ತು ಬೇವಿನ ತಪ್ಪಲ, ಎಡ್ ತಿಂದಿತ್ತು ಪೇರು ತಪ್ಪಲ, ಹಸದಿತ್ತು. ಬಂದು ಹೊರಗೆ ಬಂದು ನೋಡ್ತಾನ, ಅಯ್ಯೋ ಏನ ಕೂತ ನೀವ ಅಳಿಗಾಡವಲ್ಲೋ ಯಪ್ಪ ಇವ. ಅವರು ತೀರ್ಮಾನ ಮಾಡಿದ್ರು. ಒಳಗೆ ಬಂದ ಹೆಂಡತಿ ಕೇಳಿದ, ಏನು ಮಾಡಿ ಏನು ಗೊತ್ತಾಗ್ಲಾರ್ದಂಗ, ಎಲ್ರಿ ಕಿವಿ ಗಾಡಿ ಹಚ್ಕೊಂತ ಕೂತಾನಿವ, ಸಪ್ಪಳಾದ್ರ ಒಳಗೆ ಜಿಗದ ಬಂದು ಬಿಡ್ತಾನ. ಮತ್ತೇನು ಮಾಡೋನು, ಸುಮ್ಮ ಕುಂಡ್ರುನ್ರಿ, ಈಗ ಐದು ಐದು ಆಗೈತ್ರಿ, ಹೆಂಗಿದ್ರು ಇನ್ನೊಂದು ತಾಸು ನೋಡೋಣ್ರಿ. ಆರಾತು, ಹ್ಞೂ.
ಏಳಾತು, ಊಹು. ಬಡಿಗೆ ಹಂಗೆ ಸಪ್ಪಳ ಮಾಡ ಟಕ್ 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 ಟಕ್. ಎಂಟಾತು, ಊಹು. ಒಂಬತ್ತಾತು, ಊಹು. ಹತ್ತಾತು. ಹೆಂಡತಿ ಗಂಡಂದ ಹೊಟ್ಟೆಯಾಗಿ ಇಲ್ಲಿ ಓಡಾಡಕತ್ತಾವ, ಏನಾರೇ ಮಾಡಿ ಹಾಕ ನಿನ್ನ ಹೆಣ ಎತ್ತಲಿ ಅಂದವ. ಅಕ್ಕೆಂದಳು, ಏನಾರೇ ಮಾಡ್ರಿ ಅವ ಒಳಗೆ ಬರ್ತಾನಲ್ಲ. ಕಡಿಕೆ ತಗೊಂಡು ಬಾ ನೀರಂದ. ಗಟ್ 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 ನೀರು ಕುಡ್ದ. ನೀರಡಿಸಿತ್ತಲ್ರಿ, ನೀರು ಕುಡ್ದ. ಆಕೆ ನೀರು ಕುಡಿದ್ಲು. ಹನ್ನೊಂದುವರೆ ಆತು. ಅವ ಅಂದ, ಈಗ ಸ್ವಲ್ಪ ಮಕ್ಕೊಂಡಂಗ ಮಾಡೋನು, ಅವ ಎದ್ದು ಹೋಗ್ತಾನ. ಮಕ್ಕೊಂಡಂಗ ಮಾಡೋನು ಅಂತ ಹೇಳಿ ಮಕ್ಕೊಂಡು ರೀ ಗಟ್ ನಿದ್ದೆ ಇತ್ತು. ಅವನು ಹೊಲದ ಅನ್ನೋದು ಬಂದಿದ್ದ. ಈಕಿನೂ ಒಳಗೊಮ್ಮೆ ಹೋಗುದು ಹೊರಗೊಮ್ಮೆ ಬರುವುದು, ಒಳಗೊಮ್ಮೆ ಹೋಗುದು ಹೊರಗೊಮ್ಮೆ ಬರುವುದು. ವ್ಯಾಯಾಮ ಆಗಿತ್ತು ಈಕಿಗೆ, ಎಕ್ಸಸೈಸ್ ಈಕಿ ದನದಿದ್ಲು. ಮಕ್ಕೊಂಡು ಯವ್ವ ಮಕ್ಕೊಂಡು ರಾತ್ರಿ ಹನ್ನೆರಡುವರೆ ಪೌನೆ ಒಂದಾಗಿತ್ತು. ಗಂಡಿಗೆ ಎಚ್ಚರಾತು. ಹಸದು ಹೊಟ್ಟೆ ಎಟ್ ಮಕ್ಕೋತತ್ರಿ. ಹುಷ್ ಹುಷ್ ಮಾಡಿ ಎಬ್ಬಿಸ್ತಕಿನ. ಆಕೆ ಏನ್ರಿ ರಾತ್ರಿ ಒಂದಾಗಕ್ಕ ಒಂದತ್ತಿ ಹ್ಮ್ ಹ್ಮ್ ಮತ್ತೆ ಹಿಂಗೆ ಮಾಡ್ರೆ ಗೊತ್ತಾಗತ್ತ ಅವ ಶಬ್ದ. ಆದ್ರೆ ಕಿವ್ಯಾಗ ಮಾತಾಡ್ರು, ಕೇಳಿಲ್ಲ ಕೇಳಿಲ್ಲ ಕೇಳಿಲ್ಲ. ನೀವು ಚೆನ್ನಾಗಿ ಕೇಳ್ಬೇಕಾ? ಮತ್ತೆ ಕದ್ದಲೆ ಮಾತಾಡ್ರೆ ಕದ್ದಲೆ ಹೇಳ್ಬೇಕಲ್ರಿ. ನೋಡು, ಅಡಿಗೆ ಮಾಡಿರ್ಬೇಕು, ಸಪ್ಪಳಾಗಿರಬಾರ್ದು, ಪಾನಿಗೆ ವಾಸ ಬಂದಿರಬಾರ್ದು, ಸರಕ್ಕಾಗಿರ್ಬೇಕು, ಬುರುಕ್ಕನ್ನು ಮುಗಿದಿರ್ಬೇಕು. ಎಂಥವು ಯಾವ ಅಡಿಗೆ ಅದಾವ ನಿನ್ನ ಲಿಸ್ಟ್ದಾಗ ಅಂತ ಕೇಳ್ದವ. ಆಕಿ ಎಲ್ಲ ಡಿಕ್ಷನರಿ ತೆಗೆದು ಎಲ್ಲ ಓದಿ ಪೋದಿ ಶ್ ಒಂದೈತ್ರಿ. ಯಾವ್ದ್ರಿ? ಯಾವ್ದ? ಸಪ್ಪಳಾಗಿರಬಾರ್ದು, ವಾಸ ಬಂದಿರಬಾರ್ದು, ಸರಕ್ಕನಾಗಿರ್ಬೇಕು, ಪಟಕನ ಮುಗಿದಿರ್ಬೇಕು. ಯಾವ್ದು? ಶಾವಿಗೆ ಬಸಿದ ಯವ್ವಾ. ಏನ್ರಪ್ಪ ಶಾವಿಗೆ ಬಸಿ? ಶಾವಿಗೆ ಬಸಿಬೇಕು ಅಂತ ಹೇಳಿ ಏನು ಮಾಡಿಲ್ಲ ಅಂದ್ರೆ ಒಳಗೆ ಹೋಗಿ ಸಣ್ಣಂಗಿ ಗ್ಯಾಸ್ ಹಚ್ಚಿ ಸಪ್ ಅಟ್ಟು ಗ್ಯಾಸ್ ರಾತ್ರಿ ಅವಕ ಯಪ್ಪ ಕಿವಿರಿ ಅಂತ ಇರ್ಬೇಕು ನೋಡ್ರಿ ಅವನು. ಒಳಗೇನೋ ನಡ್ಸ್ಯಾವಿವು, ಇವು ಒಳಗೇನೋ ನಡ್ಸ್ಯಾವಿವು ಅಂತ ಹೇಳಿ ವಿಚಾರ ಮಾಡ್ಕೊಂಡು ಏನು ಮಾಡಿದಂದ್ರ ಮಾ ನಡ್ದೈತಿ ದಗದ ಅಂದವ. ಅವಂಗ ಎಚ್ಚರ ಆತು. ಮಾಡಕತ್ಲಿಕ್ಕೆ ಏನು ಮಾಡಕತ್ಲೇವ? ಶಾವಿಗಿ ಬಸದಿಟ್ಲು, ಒಂದು ಬೋಗನ್ಯಾಗ ಹಾಲು ಕಾಸಿಟ್ಲು, ಎಲ್ಲಿ ಅವ್ನ್ ಗೊತ್ತಾಗಬಾರ್ದು ಅಂತೇಳಿ ಅದ್ರಾಗ ಸಕ್ರೆ ಹಾಕಿಟ್ಲು, ಎಲ್ಲ ಹಾಕಿಟ್ಟು ಲೈಟ್ ಆರಿಸಿಟ್ಟು ಅಂತೇಳಿ ಹೊರಗೆ ಬಂದಳು. ಹೊರಗೆ ಮಾಡೇನ್ರಿ ಮಾಡೇನ್ರಿ ಮಾಡೇನ್ರಿ, ಎಲ್ಲ ಮುಗ್ದೈತ್ರಿ, ಇನ್ನು ಹೋಗಿ ಉಣೋದೈತಿ. ಇನ್ನು ಹೋಗಿ ಉಣೋದೈತಿ ಅನ್ಗುಡ್ದ ಅವ ಏನಿದ್ದಲ್ರಿ ಹೊರಗೆ ಕೂತ ಮೇ ಮೇ ನಾ ಏನ ಎತ್ತರ ಅದೀನಿ ಅಂದವ. ಇದ್ರ ಜೀವಾನ ಹೋತ್ರದ್ರು ಏನು ಏನು ಮಾಡಿಟ್ಟದು ಅಲ್ರಿ. ಅವ್ವಾ ಏನೋ ಜೀವ ಏನೋ ಎಚ್ಚರದ ನೀವು, ಏನೋ ಎಚ್ಚರದಾನ. ಹಿಂಗಾದ್ರೆ ಕೆಲಸ ಆಗಂಗಿಲ್ಲ, ಹೆಂಗೆ ಮಾಡೋಣ್ರಿ ಅಂತಂದ್ಲಕ್ಕಿ. ಇನ್ನೊಂದು ಅರ್ಧ ತಾಸು ತಡಿ, ಮಕ್ಕೊಂಡಂಗೆ ನಾಟಕ ಮಾಡೋನು, ಅವ ಎದ್ದು ಹೋಗ್ತಾನ, ಆಮೇಲೆ ಉಣ್ಣೋನು. ಯವ್ವಾ ಮಕ್ಕೊಂಡಂಗೆ ನಾಟಕ ಮಾಡಕ್ ಹೋಗಿ ಕರೆ ಕರೆ ನಿದ್ದಿನ ಐತ್ರಿ, ಕರೆ ಕರೆ ನಿದ್ದೆ ಹೈತು. ಬಾಜುಕ್ ಮ್ಯಾಲ ಇಲಿ ಓಡ್ಯಾಡ್ರು ಗೊತ್ತಾಗುವತ್ತ ಅಟ್ ನಿದ್ದೆ ಹೈತಿತ್ತು. ಅವ ಒಂದ ಇವಕ್ ನಿದ್ದೆ ಹತ್ತೇತಿ ಹತ್ತೇತಿ ಹತ್ತೇತಿ, ಈ ಹೊತ್ತ ನನಗೆ ಅನುಕೂಲ ಆಗುದು ಒಂದವ. ಏನು ಹೊರಗೆ ಕೂತಿದಲ್ರಿ ಬಡಗಿ ಹಿಡ್ಕೊಂಡ, ಬಡಗಿ ಹಿಡ್ಕೊಂಡು ಕೂತಾವು ನಮ್ಮ ಅವ್ವಗಳ್ರ ಏನು ಮಾಡಿದ್ರಿ, ಬಡಗಿ ಅಲ್ಲೇ ಸಣ್ಣಂಗಿತ್ತ, ಬಾಕಲ ತೆಗೆದೈತದು ಸಣ್ಣಂಗಿ ಬಾಕಲ. ಯಾವ ಬಾಕಲ ಅಂದ್ರೆ ನೀವು ಹಿತ್ತಲ ಬಾಕಲ, ಮುಂದಿಂದ ಅಲ್ಲ, ಹಿತ್ತಲ ಬಾಕಲ ಸಣ್ಣಂಗಿ ತೆಗದ. ಇವ್ ನಿದ್ದೆ ಹೆಚ್ಚಿ ಜೋರು ಗೊರ್ರ ಗೊರ್ರ ಗೊರಕಿ ಹೊಡ್ಯಾಕತ್ತವ. ಸಣ್ಣಂಗಿ ಚಿಟಕ್ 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 ಸಣ್ಣ ಸಣ್ಣ ಹೆಜ್ಜೆ ಇಟ್ಟುಕೊಟ್ಟು ಅಡಿಗೆ ಮನ್ಯಾಗ ಬಂದ್ರವ. ಅಡಿಗೆ ಮನ್ಯಾಗ ಬಂದ ನೋಡ್ತಾನು ಬೋಗಾಣಿ ದೊಡ್ಡದೊಂದು ಸಿಕ್ಕಿದ್ದ ಸೀರುಂಡಿ ಅಂದವ. ಬಡಕನ ಬೋಗಾಣಿ ತಗೊಂಡ ಹಾಲು ಇದು ಬಡಗಿ ಅದ್ರಾಗ ಬಡ್ಕೊಂಡು ಗುಡು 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 ಅಳಗಾಡಿಸಿ ಸರ್ರ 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 ಅಂತ ಹೇಳಿ ಉಂಡ. ಅವನು ಮುಂಜಾನೆದ ಹಸಿದ ಎಲ್ಲ ಶಾವಿ ಖಾಲಿ ಆತ್ರಿ. ಏನಾತ್ರಿ? ಶಾವಿ ಖಾಲಿ ಆತು. ಮೂರು ವರ್ಷ ಒಂಬತ್ತು ದಿವಸ ಮೂರು ತಿಂಗಳು ಎಂಥದ್ದು ಮತ್ತೆ ಹಸು ಸಣ್ಣದೇನು ಹಸು ಅದು. ಶಾವಿಗೆಲ್ಲ ಖಾಲಿ ಆತು. ಅವ ಅಂದ ಇನ್ನು ಏನು ಮಾಡ್ಬೇಕು, ಖಾಲಿ ಬೋಗಾನಿ ಇಟ್ರೆ ಗೊತ್ತಾಗ್ತೈತಿ, ಬೋಗಾನಿ ಖಾಲಿ ಇಡಬಾರ್ದಲ್ರಿ, ಇನ್ನೇನು ಇಡಬೇಕಾದ್ರಾಗ ಶಾವಿಗೆ ಕುದಿಸಿ ಇಡ್ಬೇಕನ್ ಮತ್ತೆ. ಅವ ಅಂದ ಶಾವಿಗೆ ಖಾಲಿ ಆಗಿದ್ದು ಗೊತ್ತಾಗ್ತದೆ, ನಾ ತಿಂದು ಹೋಗಿದ್ದು ಗೊತ್ತಾಗ್ತದೆ, ಮತ್ತೇನು ಮಾಡ್ಬೇಕು? ಇವ್ರು ನನ್ನ ಜೋಡಿ ಜಗಳ ತೆಗೆದಿರಬಾರ್ದು, ನನ್ನ ನನ್ನ ಮ್ಯಾಲೆ ಇವ್ರು ಈರ್ಷೆ ಮಾಡಿರಬಾರ್ದು, ಹಂಗಾದ್ರೆ ಇವ್ರಿಗೆ ಉಂಡಂಗಾಗಿರ್ಬೇಕು ತಿಂದಂಗಾಗಿರ್ಬೇಕು, ಏನಾರ ಇಟ್ಟು ಹೋಗ್ಬೇಕಲ್ಲ ಅದ್ರಾಗ. ನೋಡ್ರಿ, ಭಗವಂತ ಕೊಟ್ಟದ್ದನ್ನು ನಾವು ದಾನ ಮಾಡಕ್ ಹಿಂದೆ ಮುಂದೆ ನೋಡಿದೀವಿ ಅಂದ್ರೆ ಅವ ಅವ್ ಬೇರೆ ಥರನ ಪರೀಕ್ಷೆ ಇರ್ತೈತೆ. ಅವ್ನು ಮನಿ ಹೊರಗೊಂದು ಈ ಎಚ್ ಎಫ್ ಅಂತ ಗೊತ್ತೇನ್ರಿ? ಎಚ್ ಎಫ್ ಗೊತ್ತಾ? ಆಕಳ ಅವು ತಪ್ಪಂತ ಹೇಳಿ ಸೌಂಡ್ ಆತ್ರಿ. ಎದರಿ ಎದರಿ ಶಬ್ದ ಅರದ ಸಗಣಿ ಸಗಣಿ ಹೆಂಡಿ. ಅವ್ ಹೊರಗೆ ಹೋಗಿ ನೋಡ್ತಾನ, ಈ ನಮೂನಿ ಐತಿದು ತಿಂದಿತ್ತದು ಬೆಂದ. ಅದನ್ನು ತಗೊಂಡು ಬಂದು ಬೋಗನ್ಯಾಗ ಹಾಕೇ ಬಿಟ್ರವ.
ಏನ್ ಹಾಕಿದ್ರಿ? ಏನ್ ಹಾಕಿದವ? ಇವತ್ತಿನ ಅದ್ರ ಆಗ್ತೈತಿ ಮತ್ತೆ ಸುಮ್ಕೊಂಡ್ರಿ. ಹಾಕಿದ ಗೋಮೂತ್ರ ಟಾಕಿತ್ತು. ಗೋಮೂತ್ರ ಒಂದು ತಂದು ಒಂದು ಬೋಗಾನ್ಯಾಗ ಇಟ್ಟ ಇಟ್ಟ ಹೊರಗೆ ಹೋದ್ರೆ ಬಡಿಗೆ ಹಿಡ್ಕೊಂಡು ಮೂರು ಸರ್ತ ಕೆಮ್ಮಿದ. ಇನ್ನು ನಿಮ್ಮ ಮನೆ ಸಾವಾಸು ಸಾಕು, ನಿಮ್ಮ ಮನೇನೂ ಸಾಕು, ನಿಮ್ಮ ಮನೆಗೆ ದೊಡ್ಡ ನಮಸ್ಕಾರ, ನೀವು ನೀಡಿಲ್ಲ ಅಂದ ಬಳಿಕ ನಿಮ್ಮ ಮನೆಗೆ ಇನ್ನೊಮ್ಮೆ ಬರಂಗಿಲ್ಲ ಅಂತೇಳಿ ಹೋದ. ಇವು ಎರಡು ಎಚ್ಚರ ಅದು. ಎಚ್ಚರ ಅದು ನೋಡ್ತಾವ, ಅವ್ವ ವಾದ ನೋಡು, ವಾದ ನೋಡು, ವಾದ ನೋಡು. ಏನ್ ತನಿಖೆ ಹಾಕಿ ನೋಡ್ಲು, ಯವ್ವ ಇನ್ನೇ ಇಲ್ಲೇ ಕೂತಾನ್ರಿ ಇವ. ಅದಕ್ಕೆ ಅವ್ರಂದ್ರು, ನಡಿ ಹೋಗುನು, ಇದ ಕರೆ ಕರೆ ಟೈಮ, ಅವ್ನ್ ಗೊತ್ತಾಗ್ಲಾರ್ದ ಉಂಡು ಬಂದ್ಬಿಡುನು, ಅವನು ದೂರ ಹೋಗ್ಯಾನ ಸ್ವಲ್ಪ ಉಂಡು ಬರುನು ಅಂತ ಹೇಳಿದ್ರು. ಉಂಡು ಬರುನು ಅಂತ ಹೇಳಿ ಲೈಟ್ ಹಚ್ಚಿದ್ರೆ ಗೊತ್ತಾಗ್ತೈತಿ ಅವಂಗ. ಏನಾಗತ್ರಿ? ಲೈಟ್ ಹಚ್ಚಿದ್ರೆ ಗೊತ್ತಾಗ್ತೈತಿ, ಲೈಟ್ ಹಚ್ಚೋದ ಬೇಡ ಅಂದಳಕ್ಕೆ ಓ ನನಗೆ ಹೆಂಡ್ತಿ ಭಾಳ ಶಾನೆ ಅಂದವ. ಎಲ್ಲೈತೆ ಬೋಗಾನಿ ತಗೋ, ಬೆಳದಿಂಗಳು ಹುಮ್ಮಿ ಕತ್ತಲು, ಅದು ಕಿಟಕಿಯಾಗಿಂದ ಬಿದ್ದಿತ್ತು, ಬೋಗಾನಿ ತಗೊಂಡು ಬಂದಳು. ಹಾಲು ಹಾಕೋ ಒಂದ ಹಾಲು ಹಾಕಿದಳು. ಲಕ್ಷ ಕೊಟ್ಟು ಕೇಳ್ರಿ, ಹಾಲು ಹಾಕಿದಳು. ಎಲ್ಲ ಮುಗಿತ್ತು, ಎಲ್ಲ ಮುಗಿತ್ತು. ಇರ್ಲಿ, ಅವ್ರದ್ದು ಮುಂದೆ ಕಾರ್ಯಕ್ರಮ ಐತಲ್ರಿ, ಈ ಕಡೆ ನೋಡ್ರಿ, ಈ ಕಡೆ ನೀವು ನೋಡಕ್ರಿ. ಹಾಲೆಲ್ಲ ಹಾಕಿದಳು. ಹಾಲು ಹಾಕಿದ ನಂತರ ಲಕ್ಷ ಕೊಟ್ಟು ಕೇಳ್ರಿ, ಹಾಲ ಯಾವ ಹಾಲ? ಗೋಮೂತ್ರ. ಹ್ಞೂ, ಅವ ಹಾಲು ಮತ್ತೆ ಕಲಿಸಿದಳು ರೀ. ಯಾಕೋ ಮೆತ್ತಗ ಮೆತ್ತಗ ಹತ್ತಾಕತೈತಿ ನೋಡ್ರಿ ಅಂದ್ರೆ. ಅವ ಅಂದ, ಸ್ವಲ್ಪ ಹೊತ್ತಿರ್ಬೇಕು ಬಿಡು, ಗೊತ್ತಾಗಲಾರ್ದ ಮಾಡಿ ಟೈಮ್ ಆಗೈತಿ. ಆಕೆ ಅಂದಳು, ರೀ ಪತಿ ಪರದೈವ, ಮುಂಜಾನಿಂದ ನೀವು ಉಪವಾಸ ಇದೀರಿ, ನಿಮ್ಮ ನಿಮ್ಮ ಹೊಟ್ಟೆ ಹಸು ನೋಡಿ ನಂಗೆ ಬಹಳ ದುಃಖ ಆಗೈತ್ರಿ, ಮೊದಲು ತುತ್ತು ನಿಮಗ. ಅವ ಅಂದ, ಎಂತ ಹೆಂಡ್ತಿನ ಪಡೆದಿನಪ್ಪ, ಏಳೇಳು ಜನ್ಮಕ್ಕೆ ಇಕನ ಹೆಂಡತಿಯಾಗಿ ಬರಬೇಕು, ನನ್ನ ಜನ್ಮ ಬಹಳ ಪುಣ್ಯ ಐತಿ ಅಂತೇಳಿ ತುರುಕು ಬಾಯಾಗ ಅಂದ. ಯವ್ವ ತುರುಕು ಬಾಯಾಗ ಅಂತಂದಾಗ ಹೆಂಡ್ತಿದ್ದಕ್ಕೆ ತಗೊಂಡು ಬಾಯಾಗ ಹಾಕೇ ಬಿತ್ತು. ಅವಂದ ನಮ್ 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 ಶಿವ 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 ಶಿವ.
ಅವಂದ ಏ ಹಿಂಗ್ಯಾಕೆ ಹತ್ತಾಗದಿದ್ದು ಶಾವಿಗೆ ಇದೆ ಈ ಶಾವಿಗೆ ಏನು ಹೆಂಡ ಇದೆ ಏನದು ರೀ? ಏನೋ ಟೈಮ್ ಆಗೈತೆ ಸ್ವಲ್ಪ ಮಿಕ್ಕಿ ಟೈಮ್, ಅದಕ್ಕೆ ಹಂಗೆ ಹತ್ಲಾಕ್ತಿರ್. ತಿನ್ರಿ ನೀವು ತಿನ್ರಿ, ನಾ ತಿನ್ರಿ, ನೀವು ತಿನ್ರಿ, ನಾ ತಿನ್ ಬೆಳತನ ಬಡ್ದಾಡ್ ತಿಂದು. ಅಯ್ಯೋಯ್ಯೋಯ್ಯಪ್ಪ ಶಿವ ಶಿವ. ವಿಚಾರ ಏನ್ರಿದು? ದೇವರಿಗೆ, ಗುರುವಿಗೆ, ಶಿವನಿಗೆ, ತ್ಯಾಗಿಗೆ, ವಿರಾಗಿಗೆ ಇಲ್ಲ ಅಂದವ್ರಿಗೆ ಏನಾಗ್ಬಿಡುತ್ತಪ್ಪ ಅಂದ್ರೆ ಏನೇನು ತಿನ್ಬೇಕಾಗಿರೋ ಪ್ರಸಂಗ ಬಂದ್ಬಿಡುತ್ತೆ ನೋಡ್ರಿ. ಅಂದ್ರೆ ನೀವು ತಿಳ್ಕೊಳ್ಬೇಕು, ಮನುಷ್ಯ ಈ ಭೂಮಿಯ ಮೇಲೆ ಹುಟ್ಟಿ ಬಂದಿರುವುದು ಯಾತಕ್ಕಾಗಿ ಅಂದ್ರೆ ಪರಮಾತ್ಮನ ಒಲಿಸುವುದಕ್ಕಾಗಿ. ಪರಮಾತ್ಮನ ಒಲುಮೆ ಆಗ್ಬೇಕಾಗಿತ್ತು ಅಂದ್ರೆ ಅದು ಎದರೊಳಗೆ ಒಲುಮೆ ಐತಿ ಅಂದ್ರೆ ದಾನ ಧರ್ಮದೊಳಗದ, ಪರೋಪಕಾರದೊಳಗದ, ಪುಣ್ಯದೊಳಗದ. ಆ ಪುಣ್ಯ ನಮಗೆ ಸಿಗಬೇಕಾಗಿತ್ತು ಅಂದ್ರೆ ನನ್ನ ಹತ್ತಕ್ಕೆ ಹತ್ತು ರೂಪಾಯಿ ಇದ್ದು ಅಂದ್ರೆ ಹತ್ತು ರೂಪಾಯಿ ಎಲ್ಲ ದಾನ ಮಾಡಕ್ ಹೋಗ್ಬೇಡಪ್ಪ. ನಿನ್ನ ಹತ್ತಿರ ಇರೋ ಹತ್ತು ರೂಪಾಯಿ ನಿನ್ನ ಹತ್ತಕ್ಕ ಇರಲಿ, ಅದ್ರೊಳಗಿರ್ತಕ್ಕಂಥ ಒಂದ್ ರೂಪಾಯಿ ಆದ್ರೂ ಆ ದ್ಯಾಮವ್ವ ತಾಯಿ ಪಾದಕ್ಕೆ ಹೋತಪ್ಪ ಅಂದ್ರೆ ನಿನಗೆ ಬಂಗಾರ ಸಿಗುತ್ತದ. ಇಲ್ಲ ಹತ್ತು ರೂಪಾಯಿ ನಾನು ತಿಂತೀನಿ, ಕೋಟಿ ರೂಪಾಯಿ ನಾನು ತಿಂತೀನಿ, ತಿಂದು ಏನು ಮಾಡವ? ದನವ ಗಳಿಸಬೇಕೆಂತಹದ್ದು ಈ ನರಮನುಷ್ಯರ ಕಣ್ಣಿಗೆ ಕಾಣಿಸದಂತಹದ್ದು. ಬೆಚ್ಚ ಅಡವಿ ಒಳಗಿತ್ರ ಬೈಲೊಳಗಿಟ್ರ ಯಾರೋ ಸಹಿತ ಬಂದು ಮುಟ್ಲಾರ್ದಂತಹ ದನವ ಗಳಿಸಬೇಕು. ನಾವು ಗಳಿಸಿರುವ ದನಕ್ಕೆ ಕಳ್ಳರು ಬಂದಾರು, ಕಾಕರು ಬಂದವರು, ನಿತ್ಯವೂ ನಿದ್ದೆ ಹತ್ತಂಗಿಲ್ಲ. ವಿಚಾರ ಮಾಡ್ರಿ. ಸ್ವಲ್ಪ ಕೊಳ್ಳಾಗ ಒಂದ್ ಸ್ವಲ್ಪ ಇತ್ತು, ಕೈಯಾಗ ಒಂದ್ ಸ್ವಲ್ಪ ಇತ್ತು, ಬೆರಳಾಗ ಒಂದ್ ಸ್ವಲ್ಪ ಇತ್ತು ಅಂತಂದ್ರೆ ಅದನ್ನ ಕವಲ ಮಾಡೋದ ತ್ರಾಸ ಆಗಿಬಿಡ್ತತ್ರಿ. ಹೌದಲ್ಲವ? ಹೊಟ್ಟ ಹೊರಗೆ ಬಂದು ಒಂದು ಸಣ್ಣಂಗೆ ಸಪ್ಪಳ ಆಗ್ಬಿಡ್ದ, ಹೂವ ಯಾರೋ ಬಂದ್ರು, ಹೂವ ಯಾರೋ ಬಂದ್ರು, ಚಾಲೋ ನಿದ್ದಿನ ಹತ್ತಂಗಿಲ್ಲ ಬೆಳತಾನ. ಇದು ದನ ಗಳಿಸಿ ಉಪಯೋಗ ಇಲ್ಲ. ಎಂತಹ ದನವನ್ನ ಗಳಿಸಬೇಕು ಅಂದ್ರೆ ಆ ದೇವರಿಗೆ ಪ್ರಿಯವಾಗಿರ್ತಕ್ಕಂತಹ ದನವನ್ನ ಗಳಿಸಿದರೆ ಭಗವಂತನ ಅನನ್ಯ ಪ್ರೀತಿಗೆ ನಾವೆಲ್ಲರೂ ಸಹಿತ ಭಾಗಿಯಾಗ್ತೇವೆ ಅನ್ನತಕ್ಕಂತಹ ಮಾತನ್ನ ಈ ವೇದಿಕೆ ಮೂಲಕ ಹೇಳ್ತಾ, ಅದಕ್ಕಾಗಿ ಹೇಳ್ತಾರೆ ಮಹಾತ್ಮರು, ಈ ಭೂಮಿಯ ಮೇಲಿರುವ ಜನರು ಹಾಲು ಕುಡ್ದಷ್ಟು ಹಾಲು, ಹೆಂಡ ಕುಡ್ದಷ್ಟು ಹಾಲು ಕುಡಿಲಿಲ್ಲ ಅಂತ, ದಂಡ ಕಟ್ಟದಷ್ಟು ದಾನ ಮಾಡಲಿಲ್ಲ ಅಂತ. ನೋಡ್ರಿ, ಆ ಚಿನ್ಮಯ ದೇವ ಕೊಡುವ ಕಾಲಕ್ಕೆ ನೀವು ತಿಳ್ಕೊಂಡಿರಿ ನಾವು ಗಳಿಸಿದ್ದು, ನಾವು ಗಳಿಸಿದ್ದು, ನಾವು ಗಳಿಸಿದ್ದು ಅಂತ. ಯಾವ ಗಳಿಸಿದ್ದು? ಅವೆಲ್ಲ ಭಗವಂತ ಕೊಟ್ಟಾನ. ಇವತ್ತು ನಮ್ಮ ಹೊಲದೊಳಗಿರುವ ಬೆಲೆ ಅವನು. ನೋಡ್ರಿ, ಯಾರೋ ಪುಣ್ಯಾತ್ಮರು ನಿಮ್ಮ ಊರಾಗಿನವರು ಎಂತಹ ಪುಣ್ಯದ ಕೆಲಸ ಮಾಡ್ಯಾರಂದ್ರ, ನಮ್ಮವ್ವ ದ್ಯಾಮವ್ವನ ಜಾತ್ರೆ ಮೂರು ವರ್ಷಕ್ಕೊಮ್ಮೆ ಆಗ್ತತಿ. ಆ ಪುಣ್ಯಾತ್ಮೆಯ ಜಾತ್ರೆ ಸುಗಮವಾಗಿ ಸಾಗಲಿ ಅಂತ ಹೇಳಿ ಒಂದು ವರ್ಷ ಅವರು ಹೊಲದೊಳಗೆ ಬರ್ತಕ್ಕಂಥ ಸೀಸನಿಗೆ ಅವರು ಹೊಲದೊಳಗೆ ಬರ್ತಕ್ಕಂಥ ಪೀಕನ್ನು ಬಿಟ್ಟು ಕಾಲೇ ಹೊಲವನ್ನ ಏನ್ ಮಾಡ್ತಾರಂದ್ರೆ ಜಾತ್ರೆಗೆ ಕೊಡ್ತಾರಂದ್ರ ಅಂತಹ ಭಕ್ತರಿಗೆ ನಾವು ಜೋರಾಗಿ ಚಪ್ಪಾಳೆಯನ್ನು ತಟ್ಟಬೇಕು.
ಎಂತಹ ಉದಾಹರಣೆ ಇದು, ಎಲ್ಲಿ ಸಿಗುತ್ತವೆ? ನಾವು ಉಣ್ಬೋದಾಗಿತ್ತು, ನಮಗದ್ರಾಗ ಲಕ್ಷಾಂತರ ರೂಪಾಯಿ ಲಾಭ ಬರ್ತಿತ್ತು. ಲಕ್ಷಾಂತರ ರೂಪಾಯಿ ಲಾಭ ಬಂದು ಬ್ಯಾಂಕಿನೊಳಗೆ ಬ್ಯಾಲೆನ್ಸ್ ಗಳಿಸೋದು ದೊಡ್ಡದಲ್ಲ, ಕೈ ಒಳಗ ಬಂಗಾರದ ಬಳೆ ಹಾಕೊಳ್ಳೋದು ದೊಡ್ಡದಲ್ಲ, ಬೆರಳಾಗ ಬಂಗಾರ ಉಂಗುರ ಹಾಕೊಳ್ಳೋದು ದೊಡ್ಡದಲ್ಲ. ನಮ್ಮವ್ವ ದ್ಯಾಮವ್ವನ ಜಾತ್ರಿ ವೈಭೋಗದಿಂದ ಆತಂದ್ರ ನಮ್ಮವ್ವ ಮುಂದಿನ ವರ್ಷ ಅದ್ರಾಗ ನನಗೆ ಹತ್ತರಷ್ಟು ಫಲ ಕೊಡ್ತಾಳೆ ಅನ್ನತಕ್ಕಂಥ ಭಾವ ಭಕ್ತರೊಳಗದ. ಆ ಭಕ್ತಿ ಇದ್ದದ್ದಕ್ಕಾಗೇ ಇಂಥ ವೈಭೋಗದ ಜಾತ್ರೆ. ಹರಣೀವ ಕಾಲಕ್ಕೆ ಶರಿಯು ಬೆನ್ನಲಿ ಬರ್ಕು, ಹಿರಿಹೊಳೆ ಹೆದ್ದೊಳೆ ಏನೇನೋ ಬರ್ತವೆ, ಎಲ್ಲ ಪುಣ್ಯದ ಕಾರ್ಯಕ್ರಮ. ನೀವೆಲ್ಲ ಎಷ್ಟು ಜನ ಸೇರಿರಿ, ಸಾವಿರಾರು ಜನ ಸೇರಿರಿ. ಅಲ್ಲಿ ಕುಂತಾರೆ, ಆ ಕಡೆ ಕುಂತಾರೆ, ಹಿಂದೆ ಕುಂತಾರೆ, ಜಾಗ ಸಾಲ್ತಿಲ್ಲ. ಯಾಕೆ ಜಾಗ ಸಾಲ್ತಿಲ್ಲವ? ಕುಂತಿವಂತ ಜಾಗ ಸಾಲ್ತಿಲ್ಲ, ನಿಂತಿವಂತ ಜಾಗ ಸಾಲ್ತಿಲ್ಲ, ಪುರಾಣ ಚಲೋ ಹೇಳ್ತಾರ, ಪ್ರವಚನ ಹೇಳ್ತಾರಂತ ಜಾಗ ಸಾಲ್ತಿಲ್ಲ, ಚಂದ ಹಾಡೋರು ಬಂದಾರಂತ ಜಾಗ ಸಾಲ್ತಿಲ್ಲ. ಯಾಕ ಜಾಗ ಸಾಲ್ತಿಲ್ಲ ಅಂದ್ರ ನಮ್ಮವ್ವ ದ್ಯಾಮವ್ವ ತಾಯಿ ಹಂಗ ಆಶೀರ್ವಾದ ಮಾಡ್ಯಾಳ, ಅದಕ್ಕಾಗಿ ನಮಗೆ ಜಾಗ ಸಾಲ್ತಿಲ್ಲ ಅಂತಕ್ಕಂಥ ತಿಳ್ಕೊಳ್ಬೇಕು.